ಡಿಯರ್ ಫ್ರೆಂಡ್, ಬರಗಾಲ ಪರಿಹಾರ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮ್, ಪ್ರತಿಯೊಬ್ಬರಿಗೂ ಎಫ್ ಐ ಡಿಯನ್ನು ಹೊಂದಿದಂತಹ ರೈತರಿಗೆ, ಖಾತೆದಾರರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಸಹಯೋಗದೊಂದಿಗೆ ನಿಮಗೆ ಬರ ಪರಿಹಾರವನ್ನು ನಿಮ್ಮ ಖಾತೆಗೆ ಜಮಾವನ್ನು ಮಾಡಿದ್ದಾರೆ. ಹಾಗಾಗಿ ನೀವು ಈ ಕೂಡಲೇ ನಿಮಗೆ ಯಾರಿಗೆ ಅಮೌಂಟ್ ಬಂದಿರೋದಿಲ್ವೋ ಅವರು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು? ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಎಫ್ ಐ ಡಿಯನ್ನು ಹೊಂದಿರಬೇಕು. ಎಫ್ ಐ ಡಿಗೆ ಎಫ್ ಐ ಡಿಯನ್ನು ಮತ್ತು ಆಧಾರ್ ಕಾರ್ಡನ್ನು ಪಾಣಿಗೆ ಲಿಂಕ್ ಮಾಡಿದರೆ ಮಾತ್ರ ನಿಮಗೆ ಬರೋದು. ಹಾಗಾದರೆ ನಾವು ಯಾವ ರೀತಿ ಬರಗಾಲ ನಿಮಗೆ ಇದು ಹಣ ಬಂದಿದೆಯೋ ಬಂದಿಲ್ಲೋ ಅನ್ನೋದನ್ನು ನಾವೀಗ ಮೊದಲಿಗೆ ಸ್ಟೇಟಸನ್ನು ಚೆಕ್ ಮಾಡೋಣ ಫ್ರೆಂಡ್ಸ್. ಮೊದಲು ನಾವು ಮಾಡಬೇಕಾದಂತಹ ಕೆಲಸ, ಫಸ್ಟು ಗೂಗಲಿಗೆ ಹೋಗ್ಬಿಟ್ಟು ಪರಿಹಾರ ಪರಿಹಾರ ಡಾಟ್ ಕಾಮ್ ಹೊಡೆದ್ರೆ, ಬರ ಪರಿಹಾರ ಅಂತ ಹೊಡೆದ್ರೆ ಈ ಥರ ಸ್ಟೇಟಸ್ ಬರುತ್ತೆ. ಮೊದಲಿಗೆ ನಾವು ಇಯರನ್ನು ಸೆಲೆಕ್ಟ್ ಮಾಡಬೇಕು, ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ. ಋತು ಯಾವುದು? ಮುಂಗಾರು ಋತುವಲ್ಲಿ ನಿಮಗೆ ಹೋದ ಸಲ ಪ್ರಾಬ್ಲಮ್ ಆಗಿದ್ದು ನಮಗೆ. ಹಾಗಾಗಿ ಯಾವುದು? ಬರ ಪರಿಹಾರ ಅಂತ ಇಲ್ಲಿಗೆ ನಾವು ಸರ್ಚ್ ಕೊಟ್ಟರೆ ನಾವು ಆಧಾರ್ ಮುಖಾಂತರ ನಾವು ಹುಡುಕ್ಬೋದು ಮತ್ತು ಮೊಬೈಲ್ ನಂಬರ್ ಮುಖಾಂತರನೂ ಸಹ ನಾವು ಅದನ್ನು ನಾವು ಫೈಂಡ್ ಮಾಡ್ಬೋದು ಮತ್ತು ಎಫ್ ಐ ಡಿ ಮುಖಾಂತರನೂ ಸಹ ನಿಮಗೆ ಕಂಡುಹಿಡಿಬೋದು. ಕೊನೆಗೆ ಸರ್ವೆ ನಂಬರ್ ಮುಖಾಂತರನೂ ಕೊಡ್ಬೋದು. ಮೊದಲಿಗೆ ಆಧಾರ್ ನಂಬರ್ ಮುಖಾಂತರ ನಾವು ಸರ್ಚನ್ನು ಮಾಡಿದ ಸಂದರ್ಭದಲ್ಲಿ ನಾವು ಫೆಚ್ ಡಾಟಾವನ್ನು ಕೊಟ್ಟಾಗ, ಅಂದರೆ ಸ್ವಲ್ಪ ಲೇಟಾಗಿ ತಗೊಳ್ಳುತ್ತೆ, ನಾವು ಕಾಯಬೇಕು. ಹಾಗಾಗಿ ನೋಡಿರಿ, ಇಲ್ಲಿ ಸರ್ವರ್ ಪ್ರಾಬ್ಲಮ್ ಬರ್ತಿದೆ. ಇದು ಬಂದೇ ಬರುತ್ತೆ, ಲೇಟಾಗಿ ಬರುತ್ತೆ. ನಿಮ್ಮ ಅಕೌಂಟಿಗೆ ಎಷ್ಟು ಹಣ ಜಮೆ ಆಗಿದೆ ಅನ್ನೋದನ್ನು ಅಲ್ಲಿ ತೋರಿಸ್ತದೆ. ನಾವು ಈ ಆಧಾರ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ಫೆಚ್ ಡೀಟೇಲ್ಸನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೋಡಿರಿ ಇಲ್ಲಿ ಆಧಾರ್ಸು, ಅಂದರೆ ಆ ಆಧಾರ್ನ ಎಂಡ್ ನಂಬರಲ್ಲಿ ಯಾವಿದು ಎಲ್ಲ ಓಪನ್ ಆಗುತ್ತೆ. ಆದರೆ ನಾವು ಇಲ್ಲಿ ಸರ್ಚಿಗೆ ಹೋಗ್ಬಿಟ್ಟು ಅವ್ರ ನೇಮನ್ನು ಟೈಪ್ ಮಾಡಬೇಕು. ಇಲ್ಲಿ ಟೈಪ್ ಮಾಡಿದ ನಂತರ ಅವ್ರದ್ದು ಅವ್ರದ್ದು ನೇಮ್ ತೋರಿಸುತ್ತೆ. ಆ ನೇಮನ್ನು ಮುಂದೆ ಇಲ್ಲಿ ಮಾರ್ಕ್ ಇದೆಯಲ್ವಾ, ಇಲ್ಲಿ ರೌಂಡ್ ಮಾರ್ಕು, ಅಲ್ಲಿಗೆ ನಾವು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದಾಗ ನಿಮ್ಮ ಖಾತೆಗೆ ಹಣ ಬಂದಿದೆ ಬಂದಿಲ್ವಾ ಅಂತ ತೋರಿಸುತ್ತೆ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಇನ್ನೂ ಹೊಸ ಇನ್ನೂ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you friends. ವಂದನೆಗಳು.